ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀನಿ. Welcome back to my YouTube channel. ಯಾಕೆ ಮೆಲ್ಕ್ ಮಾತಾಡ್ತಾ ಇದ್ದೀನಪ್ಪ ಅಂತಂದರೆ, ಟೈಮು 5:30 ಆಗಿದೆ ಬೆಳಗಿನ ಜಾವ. ನನ್ನ ಮಗಳು ಮಲ್ಕೊಂಡಿದ್ದಾಳೆ. ನನ್ನ ಮಗಳು ಎದ್ಬಿಡ್ತಾಳೆ ಅಂತೇಳಿ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಹೊರಗಡೆ ನಮ್ಮ ಹಳ್ಳಿ ಅಲಾರಾಮ್ ಕೂಗ್ತಾ ಇದೆ. 5 ಗಂಟೆ 4 ಗಂಟೆಯಿಂದನೂ ಕೂಗ್ತಾ ಇದೆ, ಎದ್ದೇಳ್ರಿ ಬೇಗ ಎದ್ದೇಳ್ರಿ ಅಂತೇಳಿ. ಅಂದರೆ ಕೋಳಿ ಕೂಗೋದು, ಕೋಳಿ ಕೂಗೋದು ಅಂದರೆ ಕೋಳಿ ಕೂಗಲ್ಲ, ಹುಂಜನೆ ಕೂಗೋದು. ಆದರೆ ಹಳ್ಳಿಲಿ ಕೋಳಿ ಕೂಗೋದು ಅಂತ ಹೇಳ್ತಿದ್ದಾರೆ. ನನ್ನ ದಿನಚರಿ ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡೋದಿರುತ್ತೆ. ವಾಕಿಂಗ್ ಅಂದರೆ ಹೊರಗಡೆ ಹೋಗಲ್ಲ ನಾನು, ಟೆರೆಸ್ ಮೇಲೆ ಹೋಗ್ತೀವಿ ಮತ್ತು ಕೆಳಗಿಳಿತೀವಿ. ಮೆಟ್ಲು ಹತ್ತೋದು ಇಳಿಯೋದ್ರಿಂದ ಒಂದು ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಬನ್ನಿ ತೋರಿಸ್ತೀನಿ. ವಾಕಿಂಗ್ ಮಾಡುವಾಗ ಹಾಡು ಕೇಳ್ಕೊಂಡು ಮಾಡ್ಬೇಕಂತ ನಾ ಯಾವಾಗಲೂ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಕನ್ನಡ ಹಾಡುಗಳಿಗೆ ಅಷ್ಟೊಂದು ಗತ್ತಿದೆ, ಗಮ್ಮತ್ತಿದೆ. ಒಂದು 6-7 ಹಾಡುಗಳು ಕೇಳಿಬಿಟ್ರೆ ಅಲ್ಲಿಗೆ ಅರ್ಧ ಗಂಟೆ ಆಗುತ್ತೆ, ಬೇಕಾದಷ್ಟು ಟೈಮ್ ಆಗಿಬಿಡುತ್ತೆ. ಲೈಟ್ ಬೆಲ್ಟ್. ಈವ್ನಿಂಗ್ ಸಿಕ್ಸ್ಕೊಂಬಿಟ್ಟು ಕನ್ನಡ ಹಾಡುಗಳು ಹಾಕ್ಕೊಂಡು ಒಂದು 6-7 ಹಾಡುಗಳು ಕೇಳ್ಬಿಟ್ರೆ ಅರ್ಧ ಗಂಟೆ ಮೇಲೆ ಆಗಿಬಿಡುತ್ತೆ. ಬನ್ನಿ. ಮಳೆ ಅಲಾರಾಮ್ ಕೂಗ್ತಾನೆ ಇದೆ ಅವಾಗಿಂದನು. ನಮ್ಮ ಟೆರೆಸ್ ಮೇಲೆ ಬಂದರೆ ಈ ಥರ ಸುಂದರವಾದ ವಾತಾವರಣ ಇರುತ್ತೆ. ಬೆಳಗಿನ ಜಾವ ಮೋಡ ಕವಿದ ವಾತಾವರಣ ಬೇರೆ ಇದೆ. ನಮ್ಮ ಹುಂಜಣ್ಣ ಬೇರೆ ಕೂಗ್ತಾನೆ ಇದೆ ಅವಾಗ್ಲಿಂದನೂ. ರೋಡ್ ಮೇಲಾದರೆ ಸಲೀಸಾಗಿ ನಡ್ಕೊಂಡು ಹೋಗ್ಬೋದು. ನಾವು ಟೆರೆಸ್ ಮೇಲೆ ಅಲ್ವಾ ವಾಕಿಂಗ್ ಮಾಡೋದು, ಕೆಳಗಿಳಿಯೋದು ಮೇಲೆ ಹತ್ತೋದು, ಇದು ಒಳ್ಳೆ ದೊಡ್ಡ ಎಕ್ಸಸೈಸ್ ಆದಂಗೆ ಆಗುತ್ತೆ. ಹಾಡು ಮುಗ್ದಿದ್ದೇ ಗೊತ್ತಾಗಲ್ಲ, ವಾಕಿಂಗ್ ಮಾಡಿದ್ದೇ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಎಕ್ಸಸೈಸ್ ಆದಂಗೆ ಆಗುತ್ತೆ, ವಾಕಿಂಗ್ ಮಾಡ್ದಂಗೆ ಆಗುತ್ತೆ. ನಾವು ಡೈಲಿ ಯಾವಾಗಲೂ ಇಲ್ಲೇ ವಾಕಿಂಗ್ ಮಾಡೋದು ನನಗೊಂಥರ ಇಂಟ್ರೆಸ್ಟ್, ಮೇಲೆ ಹತ್ತಿ ಇಳಿಯೋದು ಒಳ್ಳೆ ಎಕ್ಸಸೈಸ್ ಆಗುತ್ತೆ. ವಾಕಿಂಗ್ ಮಾಡ್ತಾ ಮಾಡ್ತಾ ಬೆಳಕರ್ದಿದ್ದೇ ಗೊತ್ತಾಗಲಿಲ್ಲ, ಬೆಳಕರ್ದ್ಬಿಟ್ಟು ಅಷ್ಟೊತ್ತಿಗೆ ಆಗಲೇ. ಆಗಲೇ ನಿಮಗೆ ವಾಕಿಂಗ್ ಮಾಡೋಕ್ಕೆ ಮೊದಲೇ ಸ್ಟಾರ್ಟಿಂಗ್ ಹೇಳಿದ್ನಲ್ವ, ಒಂದು 6-7 ಸಾಂಗ್ ಮುಗಿಯೋಷ್ಟೊತ್ತಿಗೆ ವಾಕಿಂಗ್ ಮುಗೀತೈತೆ, ಒಂದು ಅರ್ಧ ಗಂಟೆ ಆಗುತ್ತೆ ಅಂತೇಳಿ. ಹಾಗೆ ಮುಗೀತು. ಫುಲ್ ಕಂಟಿನ್ಯೂ ವಾಕಿಂಗ್ ಮಾಡಿದ್ದೀವಿ. ಹಾಗೆ.
ಹಾ, ಹೇಳ್ರಪ್ಪ, ಹೇಳ್ರು.
ಇಲ್ಲಿಂದನೇ ನಮ್ಮ ಸುಂದರವಾದ ಹೊಸಪೇಟೆಗೆ ಒಂದು ಹಲೋ ಹೇಳ್ಕೊಂಡು ಬೆಳಗ್ಗೆ. ಆಮೇಲೆ ಈ ಕಡೆ ನೋಡಿದರೆ ಇಲ್ಲಿ ಸಿಂಗಲ್ ಆಗಿ ಒಂದು ಯೆಲ್ಲೋ ಕಲರ್ ಲೈಟ್ ಕಾಣ್ತಿದೆ ಅಲ್ವಾ, ಅದೇ ನಮ್ಮ ಹಂಪಿ ಶ್ರೀ ವಿರೂಪಾಕ್ಷೇಶ್ವರ ಗೋಪುರದ ಮೇಲಿರುವ ಒಂದು ಲೈಟು. ಅದಕ್ಕೆ ಇಲ್ಲಿಂದ ಒಂದು ನಮಸ್ಕಾರ ಹಾಕೊಂಡು ಇಲ್ಲಿ walking ಮುಗಿಸೋಣ ಇವತ್ತಿಂದು. ಬೆಳಗಿನ ಜಾವ walking ಮುಗಿಸ್ಬಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಬ್ಲ್ಯಾಕ್ ಕಾಫಿ ಬರುತ್ತೆ. ಹಿತ್ತಲ ಬಾಗಿಲು ತೆಗೆದ್ಬಿಟ್ಟು ಪ್ರಕೃತಿ ಸೌಂದರ್ಯನ ಸವಿತಾ ಈ ಬ್ಲ್ಯಾಕ್ ಕಾಫಿ ಸವಿದ್ರೆ ಅದ್ರ ಮಜಾನೇ ಬೇರೆ. ತುಂಬ ಬಿಸಿ ಇದೆ. ಆಹಾ, ಮಜವಾಗೈತೆ, ತಣ್ಣಗೈತೆ ವಾತಾವರಣ. ಏನು ಇಬ್ಬನಿ, ಇದೇನು ಮಳೆ ಬೀಳ್ತಾ ಇದೆಯೋ ಅಥವಾ ಇಬ್ಬನಿ ಬೀಳ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಪಕ್ಷಿಗಳು ಚುಯ್ ಚುಯ್ ಅಂತ ಇದ್ದಾವೆ.
ಪಾಪ, ಸ್ಕೂಲಿಗೆ ಟೈಮ್ ಆಗ್ತೈತ್, ನೀನು ಊಟ ಮಾಡು.
ಏನಮ್ಮ?
ಸ್ಕೂಲಿಗೆ ಟೈಮ್ ಆಗ್ತೈತ್, ನೀನು ಊಟ ಮಾಡು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳ.
ಬರ್ಲಿ ಮಮ್ಮಿ ಬರ್ಲಿ, ಊಟ ಇಟ್ಕೊಡ್ತಾಳೆ. ಊಟ ಮಾಡಿ ಹೋಗೋಣ ಸ್ಕೂಲ್ಗೆ.
ಹ್ಮ್.
ಬಿಟ್ಟು ಬರಲಾ?
ಪಾಪ, ಶೂ ಒರ್ಸ್ಕೊಡ್ ಬಾ.
ತಗೊಂಡ್ ಬಾಮ್ಮ, ಒರ್ಸ್ಕೊಡ್ತೀನಿ.
ಹ್ಮ್. ನೋಡು, ಎಷ್ಟಕ್ಕೂ ಧೂಳಾಗೈತಿ.
ಹೌದಲ್ಲ?
ಹ್ಮ್.
ಒರ್ಸ್ಕೊಡ್ತೀನಿ ತಗ.
ಹ್ಮ್.
ಹಾಂ, ಭಾಳ ಗಲೀಜಾಗ್ಬಿಟ್ಟದಲ್ಲ?
ಹ್ಮ್.
ಬಿಳೆ ಶೂಸ್ ಅಲ್ಲ, ಹಂಗೆ ಫುಲ್ ಕೊಳೆ ಆಗ್ಬಿಟ್ಟದಮ್ಮ.
ಹ್ಮ್.
ಮಕ್ಕಳಿಗೆ ಈ ಥರ ಶೂ ಒರೆಸ್ಕೊಡೋದ್ರಲ್ಲಿ ನಮ್ಗೊಂಥರ ಖುಷಿ. ಚೆನ್ನಾಗಿ ಒರೆಸ್ಕೊಡ್ಬೇಕು. ಓ, ಇದು ಅಣ್ಣನ ಶೂಸ್ ಅಲ್ಲಮ್ಮ?
ಹ್ಮ್, ನನಗೆ ಆಗ್ತೈತಿ.
ಇದು ಸಣ್ಣದಾಗುತ್ತೆ ಅಂತೇಳಿ ನೀವು ಹೊಡೆದಲ್ಲ ಚಾನ್ಸ್.
ಹ್ಮ್.
ಅಬ್ಬ, ಲಕ್ಕಿ ಲಾಟ್ರಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
<laughs> ಜಲ್ದಿ ಜಲ್ದಿ ಊಟ ಮಾಡು ಪಾಪ.
ಹಾಂ?
ಜಲ್ದಿ ಜಲ್ದಿ ಊಟ ಮಾಡು.
ಇನ್ನೂ ಟೈಮ್ ಐತೆ ಹೇಳಮ್ಮ, ಹೋಗೋಣ.
ಹ್ಮ್.
ಹಾಂ, ಊಟ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಫೇವ್ರೇಟ್ ಪುಂಡಿ ಸೊಪ್ಪು ಅನ್ನ, ಪುಂಡಿ ಸೊಪ್ಪು ಸಾರು. ಇದು ಭಾಳ ಚೆನ್ನಾಗಿರ್ತೈತೆ. ಅದನ್ನು ಹೆಂಗೆ ಮಾಡೋದು ಅಂತೇಳಿ ಒಂದಿನ ಹೇಳ್ತೀನಿ ನಿಮಗೆ. ಪುಂಡಿ ಸೊಪ್ಪು ಸಾರು ಚೆನ್ನಾಗೈತೆ.
ಪಾಪ, ಶೂನ ಚೆನ್ನಾಗ ಇದು ಮಾಡ್ಕೊಟ್ಟಿ, ಈಗ ಹಾಕ್ ಬಾ.
ತಮ್ ಚೆನ್ನಾಗಿ ಬಿಟ್ಟಲ್ಲ ಬೆಳ್ಳಿಗೆ. ಅಂತ ಅಣ್ಣನ ಶೂಸ್ ಹೊಡೆದೆ ಮಲಕ್ಕಿಲ್ಲಾಟ್ರಿ. ನೋಡಿ, ನಿನಗೆ ಶೂಸ್ ಗ್ಯೂಸ್ ಎಲ್ಲ ಹಾಕ್ತಿದ್ದೀನಿ, ಸ್ಕೂಲಿಗೆ ಕರ್ಕೊಂಡು ಡೈಲಿ ಬಿಟ್ಟು ಬರ್ತೀನಿ. ಎಷ್ಟು ಚೆನ್ನಾಗಿ ನೋಡ್ಕೊಂತಿದ್ದೀನಿ. ಒಂದು ನಂಬರ್ ತಕ್ಕೊಡಕ್ಕಾಗಲ್ದು ನೋಡಿ ನಿನಗೆ. ಹೇಳೋದರ್ಥ ಆಯ್ತಾ?
ಮಮ್ಮಿ, ಪಪ್ಪ ಕೇಳ್ತಿರೋದು ಎಕ್ಸಾಮಿನ್ ಮಾರ್ಕ್ಸ್ ನಂಬರ್ ಅಲ್ಲ, ನಮ್ ಮಿಸ್ಸಿಂದು ನಂಬರ್.
ನಮ್ಮ ಮಗಳ ಬಂದನ್ನ ಸ್ಕೂಲ್ ಬಿಟ್ಟು ಬರಕ್ ಹೋಗ್ತಾ ಇದ್ದೀನಿ. ಈ ಬ್ಯಾಗ್ ಸುಮಾರು ಒಂದು 5-6 ಕೆಜಿ ಇರ್ಬೇಕೇನ. ಡೈಲಿ ಹೊತ್ತು ಹೊತ್ತು ಸಾಕಾಗ್ಬಿಟ್ಟಿರ್ತದೆ ನನ್ನ ಮಗಳಿಗೆ. ಅವಳೇನು ಕಷ್ಟ ಆಗ್ಬಾರ್ದು ಅಂತೇಳಿ ಡೈಲಿ ನಾನೇ ಬಿಟ್ಟು ಬರ್ತೀನಿ ಸ್ಕೂಲಿಗೆ. ಟೈಮ್ ಆಗ್ಬಿಟ್ಟತ್ತಲ್ಲ ಆಗ್ಲೇ. ಮತ್ತೆ ಮತ್ತೆ
ನಡಿ.
ಗೊಂಬೆ, ಮಮ್ಮಿಗೆ ಬಾಯ್ ಹೇಳ್ದ?
ಆ?
ಹೋಗೋಣ ಸ್ಕೂಲ್ಗೆ.
ಹ್ಮ್.
ನೋಡಿ, ಹೋಗೋಣ ನಡಿ.
ಬಾಯ್ ತಾತ. ತಾತ.
ತಾತಂದೊಂದು ಗಿಫ್ಟ್.
ಬಾಯ್ ತಾತ.
ನಾವು ಗೊಂಬೆ, ನನ್ನ ಮಗಳು ಗೊಂಬೆನ ಕರ್ಕೊಂಬರೋಷ್ಟೊತ್ತಿಗೆ ಪ್ರೇಯರ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟದ ಆಗ್ಲೇ. ಇದೇ ನೋಡ್ರಿ ನನ್ನ ಮಗಳು ಗೊಂಬೆ ಸ್ಕೂಲು. ನಾವೇನು ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತಾ ಇಲ್ಲ, ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ತಾ ಇರೋದು. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ ಸ್ವಲ್ಪ ಮಕ್ಳಿಗೆ ಧೈರ್ಯನೂ ಬರ್ತೈತಿ. ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಓಕೆ ಬಾಯ್.
ಹ್ಮ್.
ನಾಚ್ಕೊಂಡ್ಬಿಟ್ರ ಅಂಕಲ್. ಇವರು ನಮ್ ಶಶಿ ಅಂಕಲ್ ಅಂತ ಹೇಳಿ, ಒಳಗೆ ಆಂಟಿ ಇದ್ದಾರೆ. ಇವ್ರು ಹೇಳ್ಬೇಕಂತಂದ್ರೆ ನಿಜವಾದ ನನ್ನ ಮಗಳು ಗೊಂಬೆಗೆ ನಿಜ ತಾತ ಅಜ್ಜಿ ಅಲ್ಲ, ಆದ್ರೆ ಸ್ವಂತ ಮೊಮ್ಮಗಳ ತರ ಅವ್ರು ಟ್ರೀಟ್ ಮಾಡ್ತಾರೆ. ನನ್ನ ಹೆಂಡ್ತಿನ ಸ್ವಂತ ಮಗಳ ತರ ಟ್ರೀಟ್ ಮಾಡ್ತಾರೆ, ನನ್ನ ಸ್ವಂತ ಅಳಿಯನ್ ತರ ಟ್ರೀಟ್ ಮಾಡ್ತಾರೆ. ಹೇಳ್ಬೇಕಂತಂದ್ರೆ ಇವ್ರಿಗೆ ಹೆಣ್ಮಕ್ಳಿಲ್ಲ, ಇಬ್ರು ಗಂಡ್ ಮಕ್ಳೇ ಇರೋದು. ಅಷ್ಟೊಂದು ಜೀವ ಮಾಡ್ತಾರೆ ನಮ್ಮ ಮೇಲೆ, ನನ್ನ ಮಕ್ಳ ಮೇಲೆ. ನಾವೆಲ್ಲಾರ ಊರಿಗೆ ಹೋದ್ರು ಬರೋ ಸ್ವಲ್ಪ ಲೇಟ್ ಆತಂದ್ರೆ ನನ್ನ ಮಗಳು ಎಲ್ಲೇ ಇರ್ತಾಳೆ, ಇದೇ ಅಂಗಡಿಯಾಗ ಇರ್ತಾಳೆ. ಬರೋದ್ರೊಳಗೆ ಅಂಗಡಿ ಎಲ್ಲ ಧ್ವಂಸ ಮಾಡ್ಬಿಡ್ತಾಳೆ ಆಕಿ. ಆದ್ರೂ ಸುಧಾರಿಸ್ಕೊಂತಾರೆ. ಅವ್ರ ಮೊಮ್ಮಕ್ಳ ಮೇಲೆ ಅಂದ್ರೆ ಬಹಳ ಜೀವ ಅವರು.
ಇವರು ಇರರೇ ಮೊಮ್ಮಕ್ಕಳು ನಮಗೆ, ಇರರೇ ಮಗಳು.
ನಾಷ್ಟ ಅಂಕಲ್? ಹೌದಾ, ಲೇಟ್ ಇವತ್ತು ಪೂಜೆ ಗೀಜೆ ಎಲ್ಲ.
ಮತ್ತೆ ಫಲ ಮಾಡಿದ್ದಾರೆ.
ಎಲ್ಲ ಮಾಡ್ಕೊಂಬಂದ್ವಿ ನಾವು. ಪುಂಡಿ ಸೊಪ್ಪು ಅನ್ನ. ಬರ್ತೀವಿ ಅಂಕಲ್.
ಆಯ್ತು.
ಹಾಂ.
ಬರ್ತೀಯ ಅಕ್ಕ?
ಸ್ನೇಹಿತರೆ, ನಾವೀಗೇನು ಮಾತಾಡ್ ಬಂದ್ವಲ್ಲ ಶಶಿ ಅಂಕಲ್ ಮತ್ತೆ ಆಂಟಿ ಅಂತೇಳಿ, ಅವ್ರು ನಮ್ಗೇನು ಸಂಬಂಧಿಕರಲ್ಲ, ಸ್ವಂತ ಸಂಬಂಧಿಕರಲ್ಲ. ಆದ್ರೆ ರಿಲೇಶನ್ಶಿಪ್ ಉಳಿಸ್ಕೊಳ್ಳೋಕೆ ಸ್ವಂತ ಸಂಬಂಧಿಕರಾಗಬೇಕಾಗಿಲ್ಲ ಅಲ್ವಾ? ಅವ್ರೂ ಅಷ್ಟೇ ಜೀವ ಮಾಡ್ತಾರೆ ನಮ್ಮ ಮೇಲೆ, ನಮ್ಮ ಮಕ್ಕಳ ಮೇಲೆ. ನಾವು ಅವ್ರಿಗೆ ಅಷ್ಟೇ ಗೌರವ ಕೊಡ್ತೀವಿ. ನೋಡ್ರಿ, ಸಂಬಂಧಿಕರಾಗ್ಬೇಕಂತೇನಿಲ್ಲ, ಒಂದು ಪ್ರೀತಿ ವಿಶ್ವಾಸ ಅಷ್ಟೇ ಅಲ್ವಾ?
ಚೆನ್ನಾಗಿ ಹೇಳಿದ್ರಿ.
ಎಷ್ಟು ಸೌಂಡ್ ಮಾಡುತ್ತಲ್ಲ ಕವರ್. ಸ್ನೇಹಿತರೆ, ನಮ್ಮ ಹೆಣ್ಮಕ್ಳು ರೀಸೆಂಟಾಗಿ BA ಮುಗಿಸಿದ್ದಾರೆ. ಅವ್ರು ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಕಲಿಬೇಕಂತೆಲ್ಲ ಆಸಕ್ತಿ ಇದೆ. ಮಾಸ್ಟರ್ ಡಿಗ್ರಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಂಗಾಗಿ ಬಿಟ್ಟು ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಬರೋಕೆ ಹೋಗ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ನಮಸ್ಕಾರ, ಧನ್ಯವಾದಗಳು.